Hi friends, welcome to my channel. ಇವತ್ತು ಬಂದು ಶನಿವಾರ. ಶನಿವಾರದ್ದು ಒಂದು ಸ್ವಲ್ಪನೇ ನಾನು ವ್ಲಾಗ್ ಮಾಡಿಕೊಂಡು ಇಟ್ಕೊಂಡಿದ್ದೆ ಹೆಂಗನಾಗಲಿ ಅಂತ ಹೇಳ್ಬಿಟ್ಟು. ಮತ್ತು ನಾನು ಕಂಟಿನ್ಯೂ ಮಾಡಿರಲಿಲ್ಲ. ಬೇಡ, ಭಾನುವಾರ ಒಂದಿನ ಸ್ಟಾಪ್ ಮಾಡಿಬಿಡೋಣ ಅಂತ ಹೇಳಿ ವಾರದಲ್ಲಿ ಒಂದಿನ ಸ್ಟಾಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಎರಡು ಮೂರು ಕಮೆಂಟ್ಸ್ ಹಂಗೆ ಕಂಟಿನ್ಯೂ ಆಗಿ ಬಂದವು. ಪರವಾಗಿಲ್ಲ ಸಿಸ್ಟರ್, ನಾವು ಟೈಮ್ ತೊಗೊಂಡು ವ್ಲಾಗ್ ನೋಡ್ತೀವಿ ಹಾಕಿ ಅಂತ ಕೂಡ ಮಾಡಿದರು. ಮತ್ತು ಇನ್ನೊಬ್ಬ ಸಿಸ್ಟರ್ ಬಂದುಬಿಟ್ಟು ಇವತ್ತು ಬರ್ತ್ಡೇ ಇದೆ ಅಂತೆ ಭಾನುವಾರ ಮಗಳದು, ಅದಕ್ಕೆ ವಿಶ್ ಮಾಡಿ ಅಂತ ಕೂಡ ಕಮೆಂಟ್ ಮಾಡಿದರು. ಬರ್ಡೇ ವಿಶ್ ಇರಲಿಲ್ಲ ಅಂದರೆ ಹೆಂಗೋ ಸ್ವಲ್ಪ ಸ್ವಲ್ಪನೇ ಅಲ್ವಾ ವೀಡಿಯೋ, ಬೇಡ ಮಾಡಿ ಹಾಕೋದು ಬೇಡ ಅಂತ ಡಿಸೈಡ್ ಮಾಡಿದ್ದೆ. ಬಟ್ ವಿಶ್ ಮಾಡಿ ಅಂತ ಕೂಡ ಅವರು ಕೇಳ್ಕೊಂಡಿದ್ರಲ್ವ, ಅದಕ್ಕೋಸ್ಕರ ಇದನ್ನು ಇರೋದನ್ನೇ ಒಂದು ಐದು ನಿಮಿಷ ಹತ್ತು ನಿಮಿಷ ಆಗಲಿ ಅದನ್ನೇ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಇವತ್ತು ಇದು ಮಾಡ್ತಾಯಿದ್ದೀನಿ. ಮೊದಲದೇ ಮೊದಲನೇದಾಗಿ ನಮ್ಮ ಡೈಲಿ ನೋಡ್ತಾರೆ ವ್ಲಾಗ್ಸ್ ಅವರು, ಕಮೆಂಟ್ಸ್ ಕೂಡ ಮಾಡ್ತಾ ಇರ್ತಾರೆ. ಅವ್ರ ಮಗಳ್ದು ಇವತ್ತು ಹುಟ್ಟಿದ ಹಬ್ಬ ಅಂತ ಭಾನುವಾರ. Wish happy birthday Rajeshwari. ಆ ದೇವರು ಆರೋಗ್ಯ, ಆಯುಸ್ಸು, ಐಶ್ವರ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ, ನೂರು ಕಾಲ ಚೆನ್ನಾಗಿ ನಗ್ನಗ್ತಾ ಹ್ಯಾಪಿಯಾಗಿರಿ ಅಂತ ಕೇಳ್ಕೊಳ್ತೀನಿ. ಮತ್ತು ಇವತ್ತು ಶನಿವಾರ ಅಲ್ವಾ, ಇನ್ನು ನಾನು ಬಂದುಬಿಟ್ಟು ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ವೆದರ್ ಅಂತೂ ಮಳೆ ಬಿಟ್ಟಿರಲಿಲ್ಲ, ಮಳೆ ಬರ್ತಾನೆ ಇತ್ತು. ಅದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ಉಪ್ಪಿಟ್ಟು ಮಾಡೋದಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಅವರು ಅವಲಕ್ಕಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಲಕ್ಕಿಗೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಇನ್ನು ನಾನು ಬಂದುಬಿಟ್ಟು ಇವಾಗ ಸಿಂಪಲಾಗಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಬೇಜಾರು ಮಾಡ್ಕೋಬೇಡಿ, ಜಸ್ಟ್ ಒಂದು ಐದು ನಿಮಿಷ ಆರು ನಿಮಿಷ ಅಷ್ಟೇ ವೀಡಿಯೋ ಇರೋದು, ಜಾಸ್ತಿ ಇಲ್ಲ. ನಾನು ಹೇಳಿದ್ನಲ್ವ ವ್ಲಾಗಲ್ಲಿ ಬೇಡ ಸ್ಟಾಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು, ಬಟ್ ನಿಮಗೋಸ್ಕರ ಇದು ಎಷ್ಟಿದೆಯೋ ಅಷ್ಟು ಮಾತ್ರ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಏನು ತಪ್ಪು ತಿಳ್ಕೊಬೇಡಿ. ರಾತ್ರಿ ಸ್ಟಾರ್ಟ್ ಆಗಿರೋ ಮಳೆ ಅಸಲು ಬಿಟ್ಟಿರಲಿಲ್ಲ, ಬರ್ತಾನೇ ಇತ್ತು. ಒಂದು ಸ್ವಲ್ಪ ಹೊತ್ತು ಸ್ಟಾಪ್ ಆಗೋದು ಮತ್ತೆ ಬರೋದು, ಆ ಥರ ಎಲ್ಲ ಸ್ಟಾರ್ಟ್ ಮಾಡ್ತಾಯಿತ್ತು. ಇನ್ನು ವೆದರ್ ಕೂಡ ತುಂಬ ಕೂಲಾಗಿತ್ತಲ್ಲ, ಅದಕ್ಕೆ ಚೆನ್ನಾಗಿರುತ್ತೆ ಒಂದು ಟೈಮ್ಗೆ ಅಂತ ಹೇಳ್ಬಿಟ್ಟು ಇವತ್ತು ಬಂದು ಹಸಿರು ಮೆಣಸಿನ್ಕಾಯಿ ಹಾಕಲಿಲ್ಲ ನಾನು. ಒಣಮೆಣ್ಸಿನ್ಕಾಯಿ ಇತ್ತು, ಒಣಮೆಣ್ಸಿನ್ಕಾಯಿ ಹಾಕಿದೆ. ಹಸಿರು ಮೆಣಸಿನ್ಕಾಯಿ ಖಾಲಿಯಾಗಿದ್ವು. ಉಪ್ಪಿಟ್ಟಿಗೆ ಚೆನ್ನಾಗಿರುತ್ತೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕಿದ್ರು, ಆದರೆ ಸ್ವಲ್ಪ ಖಾರ ಕಡಿಮೆ ಅನಿಸುತ್ತೆ ಇದು, ಅದಕ್ಕೋಸ್ಕರ ಇರಲಿ ಪರವಾಗಿಲ್ಲ ಅಂತ ಹೇಳಿ ಮಾಡಿದೆ. ತುಂಬ ಚೆನ್ನಾಗಿತ್ತು. ಸ್ವಲ್ಪ ಉಪ್ಪಿಟ್ಟು ಮೆತ್ತ ಮೆತ್ತಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನನಗೆ ಯಾವಾಗಲೂ ಅಷ್ಟೇ ಸ್ವಲ್ಪ ಮೆತ್ತಗೆ ಇರಬೇಕು, ಜಾಸ್ತಿ ಉದುರುದ್ರಾಗಿ ಇದ್ದರೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಈ ಥರ ಮೆತ್ತಗೆ ಸಾಫ್ಟಾಗಿದ್ರಂತೂ ಚೆನ್ನಾಗಿ ತಿನ್ನಬೇಕು ಅಂತ ಅನಿಸುತ್ತೆ ಇಷ್ಟಪಟ್ಟು. ಅದಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ಇದು ಶೇಂಗಾ ಬೀಜ, ಕಡಲೆಬೇಳೆ ಅವೆಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕಿ ಮಾಡ್ತಾಯಿರ್ತೀನಿ. ಇನ್ನು ನೋಡ್ತಾ ಇರ್ಬೋದು ಮಳೆ ಬರ್ತಾನೆ ಇತ್ತು, ಕಡಿಮೆನೇ ಆಗಿರಲಿಲ್ಲ. ಇದು ಈ ಕಡೆ ಬಿಡ್ತಾನೂ ಇರಲಿಲ್ಲ, ಈ ಕಡೆ ಬರ್ತಾನೆ ಇರಲಿಲ್ಲ, ಆ ಥರ ಬರ್ತಾಯಿತ್ತು ಮಳೆ ಅನ್ನೋದು. ಇನ್ನು ಹೊರಗೆ ಕೂಡ ಹೋಗೋದಕ್ಕೆ ಆಗ್ತಾನೆ ಇರಲಿಲ್ಲ, ಆ ಥರ ಆಗ್ತಾಯಿತ್ತು. ಇನ್ನು ರೋಡಂತೂ ರೋಡಲ್ಲಿ ಓಡಾಡೋದಕ್ಕೆ ಆಗೋದಿಲ್ಲ, ಅಷ್ಟು ಗಲೀಜಾಗಿಬಿಟ್ಟಿದೆ ನಮ್ಮ ರೋಡೆಲ್ಲ ಫುಲ್ಲು. ಇನ್ನು ನೋಡ್ತಾ ಇರ್ಬೋದು ಈ ಕಡೆ ಸೈಡ್ ಬಂದರೂ ಕೂಡ ಅಷ್ಟೇ. ಇನ್ನು ಉಪ್ಪಿಟ್ಟು ಇಟ್ಟಿದ್ದೆ ಒಲೆ ಮೇಲೆ, ಹಾಗೆ ಸ್ವಲ್ಪ ಇಟ್ಬಿಟ್ಟು ಪ್ಲೇಟ್ ಮುಚ್ಚಿಟ್ಟಿದ್ದೆ, ಹಂಗೆ ಸ್ವಲ್ಪ ನೀಟಾಗಿ ಅಳ್ಕೊಳ್ಳಿ ಅಂತ ಹೇಳಿ. ಇಲ್ಲಿ ನೋಡ್ತಾ ಇರ್ಬೋದು ನೀಟಾಗಿ ಅಳ್ಕೊಂಡಿತ್ತು. ಹಾಗೆ ಫುಲ್ಲು ಸಿಮ್ಮಲ್ಲಿ ಇಟ್ಬಿಟ್ಟು ನೀಟಾಗಿ ಬೇಯಿಸ್ಕೊತೀನಿ, ತುಂಬ ಚೆನ್ನಾಗಿ ಬರುತ್ತೆ.
ನಮ್ಮ ಮಗನಿಗಂತೂ ತುಂಬ ಇಷ್ಟ ಫ್ರೆಂಡ್ಸು, ಫೇವ್ರೇಟ್ ಆಗಿಬಿಟ್ಟಿದೆ ಉಪ್ಪಿಟ್ಟಂತ. ಉಪ್ಪಿಟ್ಟು ಅಂದರೆ ಸಾಕು, ಅವನು ತುಂಬ ಇಷ್ಟಪಟ್ಟು ತಿಂತಾನೆ. ಯಾವಾಗಾದ್ರೂ ನೆನೆಸ್ಕೊಂಬಿಟ್ರು ಕೇಳ್ತಾ ಇರ್ತಾನೆ, ಅಮ್ಮ ಉಪ್ಪಿಟ್ಟು ಮಾಡು ಅಂತ ಹೇಳ್ಬಿಟ್ಟು. ಉಪ್ಪಿಟ್ಟು, ಚಪಾತಿ, ದೋಸೆ ಅಂಥವಂತೂ ಸಖತ್ ಇಷ್ಟಪಟ್ಟು ತಿಂತಾನೆ. ಇನ್ನು ದೋಸೆ ಇಡ್ಲದೆಲ್ಲಂತೂ ಮಾಡೋದಕ್ಕೆ ಆಗೋದಿಲ್ಲ ನಮಗೆ. ಇನ್ನು ಮಿಕ್ಸಿ ಇಲ್ದಿರೋದ್ರಿಂದ ಭಾಳ ಕಷ್ಟ ಆಗುತ್ತೆ. ಇನ್ನು ಏನೇ ಮಾಡಿದ್ರು ಕೂಡ ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲ್ಲ ಮಾಡಬೇಕಲ್ಲ, ಸ್ವಲ್ಪ ಸ್ವಲ್ಪ ಅಂತೂ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಮಿಕ್ಸಿ ಇದ್ದರೆ ಚೆನ್ನಾಗಿರುತ್ತೆ, ಹಾಕ್ಕೊಂಡು ಮಾಡ್ಕೋಬೋದು ರುಬ್ಕೊಂಡು. ಇನ್ನು ಎಲ್ಲ ಕೂಡ ಪಕ್ಕದ ಮನೆಗೆ ಹೋಗಿ ಕೇಳಬೇಕಂದ್ರೆ ಒಂಥರ ಅನ್ನಿಸ್ತಾ ಇರುತ್ತೆ. ಒಂದು ಸತಿ ಎರಡು ಸತಿ ಹಾಕ್ಕೊಡ್ತಾರೆ, ಮತ್ತು ಡೈಲಿ ಅದನ್ನು ಇಟ್ಕೊಂಡ್ರೆ ಅವ್ರಿಗೂ ಬೇಜಾರಾಗುತ್ತಲ್ಲ. ಅದಕ್ಕೋಸ್ಕರ ನಾನು ಹೊಸ ತೊಗೊಳೋವರೆಗೂ ಇಡ್ಲಿ ದೋಸೆ ಚ ದೋಸೆ ಅದೆಲ್ಲ ಏನು ಬೇಡ ಅಂತ ಹೇಳಿಬಿಟ್ಟು ಡಿಸೈಡ್ ಮಾಡ್ಕೊಂಬಿಟ್ಟಿದ್ದೀನಿ. ಸ್ವಲ್ಪ ಮಿಕ್ಸಿ ತೊಗೊಳ್ಳೋವರೆಗೂ ಹಂಗೆ ಕಷ್ಟ ಆಗುತ್ತೆ. ನೋಡೋಣ, ಏನಾದರೂ ಅವನಿಗೆ ಬೇಕೇ ಬೇಕನ್ಸಿದ್ರು ಕೂಡ ಇಡ್ಲಿ ತಿ ಇಡ್ಲಿ ಆರಾಮಾಗಿ ಇಲ್ಲೇ ಸಿಗುತ್ತೆ ಹೋಟ್ಲಲ್ಲಿ, ನಮ್ಮೂರಲ್ಲೇ ಹೋಟೆಲಿದೆ, ಇಲ್ಲೇ ಸಿಗುತ್ತೆ. ತಂದು ಯಾವಾಗನ ಸತಿ ತಿನ್ನಿಸ್ತೀನಿ. ಹೆಂಗಾಗುತ್ತೋ ಗೊತ್ತಿಲ್ಲ. ಇನ್ನು ಚಿಕ್ಕಪ್ಪರಿಗೂ ಕಲ್ಲು ಬಂದು ಕಲ್ಲೆಲ್ಲ ಓಡಿಸಿದ್ರು ಒಂದು ಸ್ವಲ್ಪ ಲೋಡು ಕಲ್ಲು ಕೂಡ ಹೇಳಿದ್ರು ತೊಗೊಂಬಂದು ಇವಾಗ ಸುರಿತಾ ಇದ್ದಾರೆ ಇಲ್ಲಿ. ಮನೆ ಅಂತೂ ಸ್ಟಾಪ್ ಆಗಿಬಿಟ್ಟಿದೆ, ಏನು ಮತ್ತೆ ಮುಂದೆ ಕೆಲಸ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಇನ್ನು ಬಿಲ್ಲು ಬರೋವರೆಗೂ ಕೂಡ ಆಗೋದಿಲ್ಲ. ಇನ್ನು ಎಲೆಕ್ಷನ್ ಕೂಡ ಸ್ಟಾರ್ಟ್ ಆಯಿತು, ಮೆಂಬರ್ ಎಲೆಕ್ಷನ್ಗಳು ಅಲ್ಲಿ ಹಳ್ಳಿ ಕಡೆ ಎಲ್ಲನೂ. ಇನ್ನು ಡಿಸೆಂಬರ್ಗೆ ಎಂಡ್ ಆಗುತ್ತೆ, ಮತ್ತೆ ಯಾವಾಗ ಹೊಸದು ಇದಾಗುತ್ತೋ ಗೊತ್ತಿಲ್ಲ. ಇನ್ನು ಎಲೆಕ್ಷನ್ ಎಲ್ಲ ಆದಮೇಲೆ ಮತ್ತೆ ಬಿಲ್ಲು ಆವಾಗ ಬರುತ್ತೆ ಇವಾಗ ಬರುತ್ತೆ ಅಂತ ಹೇಳ್ತಾನೇ ಇದ್ದಾರೆ. ಎಲ್ಲ ಇರೋ ಮನೆ ಚೆನ್ನಾಗಿರೋ ಮನೆಗಳೆಲ್ಲ ಕಿತ್ಕೊಂಡ್ ಕಿತ್ತು ಬಾಡಿಗೆ ಮನೆಯಲ್ಲೆಲ್ಲ ಕೆಲವು ಜನ ಎಲ್ಲ ಇದ್ದಾರೆ, ಗುಡ್ಲು ಕಟ್ಕೊಂಡು ಕೆಲವು ಜನ ಇದ್ದಾರೆ. ಸರ್ಕಾರದಿಂದ ಬಿಲ್ ಬರುತ್ತೆ, ಬೇಗ ಮನೆ ಕಟ್ಕೊಂಡು ಆರಾಮಾಗಿರೋಣ ಅಂತ ಹೇಳಿ. ಆದರೆ ಇಷ್ಟೊಂದು ಲೇಟ್ ಆಗುತ್ತೆ ಅಂತ ಗೊತ್ತಿಲ್ಲ ಯಾರಿಗೂ ಕೂಡ. ಇದು ಸಂಜೆ ಫ್ರೆಂಡ್ಸ್, ಸಂಜೆ ಕೂಡ ನೋಡಿ ಮಳೆ ಸ್ವಲ್ಪ ಜೋರಾಯಿತು. ನೋಡ್ತಾ ಇರ್ಬೋದು ಇಲ್ಲಿ ತುಂಬ ಜೋರಾಗಿ ಬರ್ತಾಯಿದೆ. ಆ ಫ್ರೆಂಡ್ಸ್, ನಾನು ಹೋಮ್ ಟೂರ್ ಮಾಡೋಕ್ಕಿಂತ ಮುಂಚೆ ನಾನು ಇಲ್ಲಿದ್ದೆ ಫಸ್ಟಿಗೆ. ಇಲ್ಲಿದ್ದಾಗ ಒಂದು ಸ್ವಲ್ಪ ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ, ಒಂದು ಕ್ಲಿಪ್ಪಿಂಗ್ ಇತ್ತು ಅಂತಲೇ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ವೀಡಿಯೋ ಇಲ್ಲ ಅನ್ನೋಗೋಸ್ಕರ. ಅವ ಚಿಕ್ಕಮ್ಮರಿದ್ದಾರಲ್ವ, ಅಲ್ಲಿ ನಾನು ಫಸ್ಟಿಗೆ ಇದ್ದಿದ್ದು. ಇವಾಗ ಈ ಮನೇಲಿ ಬಂದುಬಿಟ್ಟು ಚಿಕ್ಕಮ್ಮರಿದ್ದಾರೆ. ಮತ್ತು ಈ ಕಡೆ ಚಿಕ್ಕದ ಅಂಗಡಿ ರೂಮ್ ಇತ್ತಲ್ವ, ಅಂಗಡಿ ರೂಮ್ ಇರೋದು ಅದರಲ್ಲಿ ನಾನಿದ್ದೀನಿ. ಇದು ಡೀಟೇಲಾಗಿ ನಾನು ಹೋಮ್ ಟೂರ್ ಮಾಡ್ತೀನಿ ನೀಟಾಗೆ. ಸದ್ಯಕ್ಕೆ ಇವಾಗ ಸ್ವಲ್ಪ ಆಗ್ತಾಯಿಲ್ಲ ನನಗೆ, ಎಲ್ಲರೂ ಕೂಡ ಮನೇಲೇ ಇರೋದ್ರಿಂದ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಮುಂಚೆ ಈ ಥರ ಇಲ್ಲಿ ಇದ್ದೆ ನಾನು, ಆಮೇಲೆ ಈ ಕಡೆ ಶಿಫ್ಟ್ ಆಗಿದ್ದೀನಿ. ಇದು ರೂಮ್ ಇದೆ ಅಲ್ವಾ, ಇಲ್ಲಿ ಇದ್ದೀನಿ ಇವಾಗ ಸದ್ಯಕ್ಕೆ. ಮುಂಚೆ ಈ ಥರ ಇತ್ತು. ಇನ್ನು ಫೋಟೋಸ್ ಎಲ್ಲ ನೋಡ್ತಾ ಇರ್ಬೋದು. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವೀಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ನನಗೆ. ಯಾವುದೇ ಆಗಲಿ ಇವಾಗ ಈ ಸ್ವಲ್ಪ ವೀಡಿಯೋ ನಿಮಗೋಸ್ಕರ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ, ಇಲ್ಲಾಂದರೆ ಇವತ್ತು ಮಾಡ್ತಾನೆ ಇರಲಿಲ್ಲ. ಅದಕ್ಕೆ ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟು ನಾನು ಕಂಟಿನ್ಯೂ ಆಗಿ ವೀಡಿಯೋಸ್ಗಳು ಹಾಕ್ತಾ ಇರ್ತೀನಿ, ಮಿಸ್ ಮಾಡೋದಿಲ್ಲ. ಸಂಡೇ ಕೂಡ ಮಿಸ್ ಮಾಡೋಲ್ಲ. ನಿಮ್ಮ ಸಪೋರ್ಟ್ ಹೇಗೆ ಇದ್ರಂತೂ ಒಂದಿನ ಮಿಸ್ ಮಾಡ್ದಿದ್ದಂಗೆ ಆಗ್ತೀನಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ.